ಮಂಡ್ಯ ಜಿಲ್ಲೆಯ ಉಪನಿರ್ದೇಶಕರ ಕಚೇರಿ ಮಾಜಿ ಪುರಸಭೆ ಆವರಣದಲ್ಲಿ ಮಾನ್ಯ ಉಪನ್ಯಾಸಕರಾದ ಚೆಲುವಯ್ಯ ಸಿ ಅವರ ಮುಖಾಂತರ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ನಿರ್ದೇಶಕರಿಗೆ ಮೇಲ್ಕಂಡ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮಂಡ್ಯ ಜಿಲ್ಲಾ ಪ್ರಾಂಶುಪಾಲ ಸಂಘದ ಅಧ್ಯಕ್ಷರಾದ ನಟರಾಜ್ರವರು, ಪ್ರಧಾನ ಕಾರ್ಯದರ್ಶಿಯಾದ ಕಾಂತರಾಜು, ಕರ್ನಾಟಕ ರಾಜ್ಯ ಸರ್ಕಾರಿ ಸ ನೌಕರರ ಸಂಘದ ಉಪಾಧ್ಯಕ್ಷರಾದ ಕೃಷ್ಣೇಗೌಡ ಎಂ ಎಲ್, ಉಪನ್ಯಾಸಕ ಸಂಘದ ಅಧ್ಯಕ್ಷರಾದ ಚನ್ನಕೃಷ್ಣ, ಲಿಂಗಾದಿ ಲಿಂಗರಾಜ್ ಬೋಗಾದಿ, ಶಿವಣ್ಣ ಕೊಡೆಯಾಲ, ಚಂದ್ರಶೇಖರ್ ಮಾಂಡವ್ಯ, ಸಫೀರ್ ಅವರು, ವಾಸು ಸೀಳ್ನೆರೆ, ವೆಂಕಟೇಶ್ ಅಣ್ಣೂರು, ದೈಹಿಕ ಶಿಕ್ಷಣ ಶಿಕ್ಷಣದ ಜಿಲ್ಲಾ ಸಂಚಾಲಕರಾದ ಗುರುಸ್ವಾಮಿ ಹಾಗೂ ಮರಿಗೌಡ, ಉಪನ್ಯಾಸಕರ ಗೃಹ ನಿರ್ಮಾಣದ ಸಂಘದ ಅಧ್ಯಕ್ಷರಾದ ಮಂಜೇಶ್ ಕುಮಾರ್, ರಾಜ್ಯಶಾಸ್ತ್ರ ಅಕಾಡೆಮಿ ಅಧ್ಯಕ್ಷರಾದ ರವಿ ವಿ ಎಂ, ರಾಜ್ಯ ಸಂಪನ್ಮೂಲ ವ್ಯಕ್ತಿಗಳಾದ ಮನುಕುಮಾರ್, ತಾಲೂಕು ಉಪನ್ಯಾಸಕರ ಅಧ್ಯಕ್ಷರಾದ ಬಿ ಎಲ್ ಮಂಜುನಾಥ್, ಉಪನ್ಯಾಸಕರ ಅಧ್ಯಕ್ಷರಾದ ಶ್ರೀಮತಿ ಅನುರಾಧ ಅಂದಾನಿಗೌಡರು, ಸತ್ಯಾನಂದ, ಅಭಿಜಿತ್, ದೈಹಿಕ ಶಿಕ್ಷಣ ಉಪಾಧ್ಯಕ್ಷರಾದ ಮೋಹನ್ ಉಮೇಶ್ ಉಪಸ್ಥಿತರಿದ್ದರು.